ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಹೊತ್ತಿಸದಿರಿ ದ್ವೇಷದ ಕಿಡಿ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಈ ಜಗತ್ತಿನಲ್ಲಿರುವ ನಾವುಗಳೆಲ್ಲ ಒಂದಲ್ಲ ಒಂದು ವಿಧದಲ್ಲಿ ಸ್ವಾರ್ಥಿಗಳೇ. ನಮ್ಮ ಉದ್ದೇಶ ಸಫಲವಾದರೆ ಸಾಕು ಎಂದು ಭಾವಿಸುತ್ತೇವೆ. ಇತರರಿಗೆ ಏನಾದರಾಗಲಿ ನಮಗೆ ಮಾತ್ರ ಒಳಿತಾಗಲೆಂದು ಬಯಸುತ್ತೇವೆ. ಒಂದೊಮ್ಮೆ ನಮ್ಮಿಚ್ಛೆಯಂತೆ ಎಲ್ಲವೂ ಪರವಾದರೆ ಅನೈತಿಕವನ್ನು ನೈತಿಕವೆಂದು, ವಿರೋಧವಾದರೆ ನೈತಿಕತೆಯನ್ನು ಅನೈತಿಕ ಎಂದು ಬೊಬ್ಬಿಡುತ್ತಾ ಇಲ್ಲ ಸಲ್ಲದ ಆರೋಪ ಪ್ರತ್ಯಾರೋಪ ಮಾಡುತ್ತಾ ಅಶಾಂತಿಯ ವಾತಾವರಣ ನಿರ್ಮಿಸುತ್ತೇವೆ. ನಮ್ಮ ಸ್ವಾರ್ಥ ಸಾಧನೆಗಾಗಿ ಆಕಸ್ಮಿಕ ಘಟನೆಗಳಿಗೂ ಬೇರೆ ಸ್ವರೂಪದ ಕಪೋಲಕಲ್ಪಿತ ಬಣ್ಣ ಬಳಿಯುತ್ತೇವೆ. ಒಂದು ಸಣ್ಣ ಕಿಡಿ ಇಡೀ ಮನೆಯನ್ನು ಸುಡುವಂತೆ ಒಂದು ಚಿಕ್ಕ ವಿಚಾರವನ್ನು ದೊಡ್ಡದಾಗಿ ಮಾಡುವ ದಡ್ಡರನ್ನು ದೊಡ್ಡವರೆಂದು ಕಾಣುತ್ತಿರುವುದು ಇಂದಿನ ದುರಂತವಾಗಿದೆ. ಉಗುರಿಗೆ ಹೋಗುವುದನ್ನು ತೆಗೆಯಲು ಕೊಡಲಿಯನ್ನು ಬಳಸಿದಂತೆ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ತಾರ್ಕಿಕವಾಗಿ ಆಲೋಚಿಸಿ ಪರಿಹಾರ ಕಾಣದೆ ದ್ವೇಷ ಅಸೂಯೆಯ ಕಿಡಿ ಹೊತ್ತಿಸಿ ಸಮಸ್ಯೆಯ ಜ್ವಾಲೆಯಲ್ಲಿ ದೀಪ ಮುತ್ತಿಕ್ಕುವ ಭರದಲ್ಲಿ ಸುಟ್ಟು ಹೋಗುವ ಪತಂಗದಂತಾಗಿದ್ದೇವೆ. ದ್ರೋಣಾಚಾರ್ಯರು ಹಾಗೂ ದ್ರುಪದ ಇಬ್ಬರು ಆತ್ಮೀಯ ಸ್ನೇಹಿತರು. ಒಮ್ಮೆ ಸಹಾಯ ಹಸ್ತಕ್ಕಾಗಿ ದ್ರೋಣಾಚಾರ್ಯರು ರಾಜನಾದ ದ್ರುಪದನ ಬಳಿ ಬಂದಾಗ ಆತನನ್ನು ತಿರಸ್ಕಾರ ದೃಷ್ಟಿಯಿಂದ ನೋಡುತ್ತಾ ರಾಜನಿಗೂ ಭಿಕ್ಷುಕನಿಗೂ ಏನು ಸಂಬಂಧ ಎಂದು ಅವಮಾನಿಸಿ ಕಳುಹಿಸುತ್ತಾನೆ. ಮುಂದೊಂದು ದಿನ ದ್ರೋಣಾಚಾರ್ಯರು ಈ ಅವಮಾನಕ್ಕೆ ಪ್ರತೀಕಾರವನ್ನು ಶಿಷ್ಯ ಅರ್ಜುನನಿಂದ ತೀರಿಸಿಕೊಳ್ಳುವುದು, ಇದರಿಂದ ಮತ್ತೆ ಅವಮಾನಿತನಾದ ದ್ರುಪದನು ದ್ರೋಣಾಚಾರ್ಯರನ್ನು ಕೊಲ್ಲುವಂತಹ ಮಗನನ್ನು ಪಡೆದು ಪರಸ್ಪರ ಪ್ರತೀಕಾರ ತೀರಿಸಿಕೊಳ್ಳುವ ದ್ವೇಷದಳ್ಳುರಿಯ ಪ್ರಯತ್ನಗಳಂತೆ ಇಂದಿಗೂ ಸಮಾಜದಲ್ಲಿ ತಮ್ಮ ತಮ್ಮ ಸ್ವಾರ್ಥ ಸಾಧನೆಗಾಗಿ ಮತ್ತೊಬ್ಬರಲ್ಲಿ ದ್ವೇಷದ ಭಾವನೆಯನ್ನು ಕೆರಳಿಸುತ್ತಾ ಸಮಾಜದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಿಸುತ್ತಿರುವ ಪ್ರಸಂಗಗಳೆಲ್ಲ ನಮ್ಮನ್ನು ಅಣಕಿಸುತ್ತವಲ್ಲವೇ? ಅನೈತಿಕ ಕಾರ್ಯಗಳನ್ನು ಮಾಡಿ ಪರಸ್ಪರ ದ್ವೇಷದಳ್ಳುರಿಯ ಕಿಡಿ ಹೊತ್ತಿಸಿ ಅವಸಾನವಾಗುವುದಕ್ಕಿಂತ ನೈತಿಕ ಕಾರ್ಯಗಳನ್ನು ಮಾಡುತ್ತಾ ಪರಸ್ಪರ ಪ್ರೀತಿ ಪ್ರೇಮದ ಕುಡಿಯನ್ನು ಚಿಗುರಿಸಿ ಶಾಂತಿ ನೆಮ್ಮದಿಯ ನಂದನವನದಲ್ಲಿ ಚೈತನ್ಯಯುತವಾಗಿ ಬದುಕಿ ಜೀವನಾನಂದವನ್ನು ಪಡೆಯಬಹುದಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.